ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK ಪಯಣಿಗ ಬೆಳಗಿನ ಶುಭೋದಯದೊಂದಿಗೆ. ಸೊ ಎಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ನನ್ನ ಅಣ್ಣ ಯಾಕಪ್ಪ ಬೆಳಗ್ಗೆನೆ ಶಿ ಫಕ್. ಸೊ ನಿನ್ನೆ ಒಂದು ಲೈಟ್ ಪರ್ಚೇಸ್ ಮಾಡಿದೆ, MADDOG SCOUT X fog light. So ನನಗೆ ಸಜೆಸ್ಟ್ ಮಾಡಿದಂತಹ ಶ್ರೀಹರಿಪುರವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಟೋರು ಕೂಡ ನನಗೆ ಸಜೆಸ್ಟ್ ಮಾಡಿದ್ರು. ಸೊ ವೈಟ್ ಹಾರ್ಸ್ ಅಂತ. ಸೊ ಅದು ಬಂದ್ಬಿಟ್ಟು ನಮ್ಮ ಅದು ಹೊಸಕೆರೆಹಳ್ಳಿ ಹತ್ರ ಬರೋದು, ನಾಯಂಡಹಳ್ಳಿಯಿಂದ ಸ್ವಲ್ಪ ಮುಂದೆ. ಸೊ ಅಲ್ಲಿ ನಿನ್ನೆ ಸಂಜೆ ಹೋಗ್ಬಿಟ್ಟು ಲೈಟೆಲ್ಲ ಪರ್ಚೇಸ್ ಮಾಡಿಕೊಂಡು, ವೈರ್ಡ್ ಆಗಿರ್ಬೋದು, ಅದಕ್ಕೆ ಕ್ಯಾಪ್ಸ್ ಆಗಿರ್ಬೋದು, ಸೊ ಎಲ್ಲನೂ ಕೊಟ್ಟಿದ್ದಾರೆ. ಸೊ ಈಗ ಅದನ್ನು ಹೋಗ್ಬಿಟ್ಟು ನಮ್ಮ ಅಲ್ಲೇ ಇರುವಂಥ 1 ಕಿಲೋಮೀಟರ್ ದೂರದಲ್ಲಿರುವಂಥ, ಅಂದರೆ ಹೊಸಕೆರೆಹಳ್ಳಿಯಲ್ಲೇ ಇಲ್ಲಿ ನಕುಲ್ ಬೈಕ್ ಝೋನ್ ಅಂತ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಫಿಟ್ಟಿಂಗ್ ಮಾಡಬೇಕು. ಸೊ ಬನ್ನಿ ಆಗಿದ್ರೆ ಸ್ನೇಹಿತರೆ. So for the first time ನಾನು ಕೂಡ ಲೈಟಿಂಗ್ಸ್ ಎಲ್ಲ ಹಾಕ್ಸ್ತಾ ಇರೋದು ಸ್ಟಾಕ್ ಲೈಟ್ ಬಿಟ್ಟು. ಸೊ ಇಲ್ಲಿ ಇದೆಯಲ್ಲ ನಕುಲ್, ಹೋಗ್ರಣ ಯಾರು ಒಬ್ರು ಹೋಗ್ಲಿ ಅಣ್ಣ, ಹಿಂದೆ ಬರೋಣ, ಅಲ್ಲಿ ತಿರ್ಸ್ಕೊಂತೈತೆ, ಲೈಟ್ ಹಾಕ್ಬೇಕಿತ್ತು. ಸೊ ನೋಡಿ ಸ್ನೇಹಿತರೆ, ಇದೇ ವೈರ್ಡ್. ನೋಡೋಣ ಎಲ್ಲಿಗೆ ಹಾಕೋದು ಅಂತ ಇದೆ. ಆಗುತ್ತಾ?
ಇಲ್ಲಿ ಮೌಂಟಿಂಗ್ ಒಂದು ಕ್ಲಾಂಪ್ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಫಿಟ್ ಆಗೋ ಥರ ಇಲ್ಲಿಗೆ ಬರುತ್ತೆ.
ಹಾಂ,
ಆ ಥರ ತೊಗೊಂಡಿದ್ರೆ ಚೆನ್ನಾಗಿರೋದಲ್ಲ.
ಅವರೇ ಹೇಳಿದ್ದು ಈ ಥರ ಇದು ಮಾಡಿ ಅಂತ. ಅವ್ರು ಬೈಕ್ ನೋಡಿದ್ರು, ಒಟ್ಟಿನಲ್ಲಿ ಬೈಕ್ ನೋಡ್ಬಿಟ್ಟೆ ಹೇಳಿದ್ರು ಅವರು.
ಇದು ಇಲ್ಲಿ ಈ ಕವರ್ ಟ್ಯೂಬ್ ಇದೆ, ಇದು ಇಲ್ಲಿ ಹೋಗುತ್ತೆ ಆ್ಯಕ್ಚುಯಲ್ಲು.
ಹ್ಞೂ ಓಕೆ, ಹೌದು ಹೌದು, ಹಾಂ
ಇದು ಇಲ್ಲಿ ಮಡ್ಗಾಡು ಆಲ್ಮೋಸ್ಟ್ ಇಲ್ಲಿವರೆಗೂ ಹೋಗುತ್ತೆ.
ಹೌದು ಹೌದು ಹೌದು, ಕರೆಕ್ಟು.
ಈಗ ಅದು ಇಲ್ಲಿ ಹಾಕಿದ್ರೆ ಆಗಲ್ಲ, ಫಿಟ್ಟಿಂಗ್ ಬರೋದಿಲ್ಲ.
ಆಗಲ್ಲ. ನಾನು ನನ್ನ ಬೈಕು ತೋರಿಸ್ದೆ ಅವರಿಗೆ, ಬೈಕ್ ತೋರಿಸಿದ್ಮೇಲೂ ಇದನ್ನು ಇದು ಮಾಡಿದ್ದಾರೆ, ಸಜೆಸ್ಟ್ ಮಾಡಿದ್ದಾರೆ. ಹಲೋ ಬ್ರೋ, ಇವ್ರು ಮಾತಾಡ್ತಾರೆ ನೋಡಿ, ಗ್ಯಾರೇಜ್ ಅವ್ರು ಮಾತಾಡ್ತವ್ರೆ.
ಹೇಳಿ ಸರ್. ಹಾಂ.
ಹಲೋ.
ಇದು ಹಿಮಾಲಯ ಆದರೆ ಸೆಟ್ ಆಗಿಬಿಡುತ್ತಲ್ಲ. ಓಕೆ, ಇದು ಲೈಟು ಸ್ನೇಹಿತರೆ. ಸೊ ಅಲ್ಲಿ ಬೇಡ ಅಂತಿದ್ದಾರೆ. ಸೊ ಅದಕ್ಕೆ ಇಲ್ಲೊಂದು ಕ್ಲ್ಯಾಂಪ್ ಕೊಡ್ತಾರಂತೆ. ಸೊ ಅಂದರೆ ವೆಲ್ಡಿಂಗ್ ಮಾಡಿಸ್ಬೇಕು. ಕ್ಲ್ಯಾಂಪ್ ಕೊಟ್ಟಾದ್ಮೇಲೆ ಇಲ್ಲಿಗೆ ಬರುತ್ತಂತೆ ಲೈಟು. ಸೊ ಅದಕ್ಕೆ ಈಗೆಲ್ಲ ವೈರಿಂಗ್ ಮಾಡಬೇಕಂತೆ. ಬಿಚ್ಚಿಬಿಟ್ಟು ವೈರಿಂಗ್ ಮಾಡಿಬಿಟ್ಟು ಆಮೇಲೆ ತೊಗೊಂಡೋಗ್ತಾರೆ ಅಣ್ಣ. ಮೇ ಬಿ ಇಲ್ಲ ಇಲ್ಲಿಗೆ ಬರ್ಬೋದು, ಹೇಳೋಕ್ಕಾಗಲ್ಲ. ಸೊ ಸ್ನೇಹಿತರೆ ನೋಡ್ಕೊಬೋದು, ಎಲ್ಲ ಟ್ಯಾಂಕ್ ಹೋಗಿಕ್ಕೆ ಎಲ್ಲ ಬಿಚ್ಚಿಬಿಟ್ಟಿದ್ದಾರೆ ಗಾಡಿದ. ಇಲ್ಲಿ ವೈರಿಂಗ್ ಹಾಕ್ಬೇಕಂತೆ. ಸೊ ಹಂಗಾಗಿ ಎಲ್ಲ ಬಿಚ್ಚಿದ್ದಾರೆ. ನಮ್ಮ ರಘುವಣ್ಣವರು, ಅಣ್ಣ ಹೇಗಿದ್ದೀರಣ್ಣ? ಹಳೆ ಯೂಟ್ಯೂಬರು ನಮ್ಮ ಅಣ್ಣವರು. ಸೊ ತುಂಬ ಹಳವರು, ನಮ್ಮ ಏನೋ ಇತಿಹಾಸದ ಒಂದು ದೋಚಿದಂತಹ ಒಬ್ಬರು ರಘುವಣ್ಣವರು. ಸೊ ದಯವಿಟ್ಟು ಹೋಗಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಣ್ಣಂದು ಕೂಡ ತುಂಬ ವರ್ಷ ಆದಮೇಲೆ ಸಿಕ್ಕಿದ್ದಾರೆ ಅಣ್ಣ. ಅಣ್ಣ ಎಕ್ಸ್ಪಲ್ಸ್ ಇತ್ತು ಅಣ್ಣಂದು, ಸೊ ಮಾರ್ಬಿಟ್ಟಿದ್ದಾರೆ. ನೆಕ್ಸ್ಟು ಅವ್ರದ್ದು ಡ್ಯೂಕ್ ಇದೆ, ಡ್ಯೂಕ್ 390 ಅಂದರೆ ಎಕ್ಸ್ಪಲ್ಸು ಟೂರಿ ತೊಗೊಳ್ತಾರೆ ಅಣ್ಣ. ನೆಕ್ಸ್ಟ್ ಬಂದ್ಬಿಡಿ ನಮ್ಮ ಜೊತೆಗೇನು. ಸ್ನೇಹಿತರೆ ನೋಡ್ಕೊಬೋದು, ಈ ರಾಡ್ ನಾವು ಮಾಡಿಸ್ಕೊ ಬಂದಿದ್ದಾರೆ ಅಣ್ಣ. ನೋಡಿ ಸಹ ಇದೆಲ್ಲ ಡಿಸೈನು.
ಈಗ ಲುಕ್ ಚೆನ್ನಾಗಿ ಬಂತು ಅಲ್ವಾ ನೋಡಿ ಎರಡು ಕಡೆನೂ. ಸೊ ಇದನ್ನು ಗ್ಯಾರೇಜಲ್ಲಿ ಇತ್ತು, ಹೆಂಗೋ ನನ್ನ ಪುಣ್ಯಕ್ಕೆ ಚೆನ್ನಾಗಿ ಡಿಸೈನ್ ಬಂದಿದೆ ಅಲ್ವಾ. ಬಟ್ ಅದಕ್ಕೆ ಆ ರೋಡಿಗೆ ಬಂದ್ಬಿಟ್ಟು ಒಂದು 900 ರೂಪಾಯಿ ಚಿಲ್ಲರೆ ಇದೆ ಅದು. ಸ್ನೇಹಿತರೆ ಆಗಿದೆ ಲೈಟೆಲ್ಲ ಫುಲ್ಲು ನೋಡಿ, ಅಣ್ಣ ಚೆಕ್ ಮಾಡ್ತಿದ್ದಾರೆ. ಒಂದು ನಿಮಿಷ ತೋರಿಸ್ಬಿಡ್ತೀನಿ ರೀ. ಆನ್ ಮಾಡ್ಕೊಂಡೇ ಮಾಡ್ಕೊಬೇಕು, ಇಲ್ಲ ಅಂತಂದ್ರೆ ಇದೇ ಸ್ವಿಚ್ ಹಾಕಿರೋದು ನಮಗೆ. ಈ ಸ್ವಿಚ್ಚಲ್ಲೇ ನಾವು ಆನು ಆಫು ಮಾಡ್ಕೊಬೇಕು. ಬಟ್ ಈಗ ಕಾಣಿಸಲ್ಲ ನಿಮಗೆ ನೋಡಿ, ಕಾಣಿಸೋದ್ಯಾ? ಬಟ್ ನಮಗೆ ಅಲ್ಲಿ ಕತ್ಲಲ್ಲಿ ಇದ್ದಾಗಲೇ ಇದು ಮಾಡೋದು. ನಾವು ಬಂದ್ಬಿಟ್ಟು ಇಲ್ಲಿ ನಕುಲ್ ಬೈಕ್ಸ್ ಝೋನ್ ಅಂತ ಬಂದಿದ್ವು. ಸೊ ಸ್ಟೋರಿಂದ ಇಲ್ಲಿ 1.5 ಕಿಲೋಮೀಟ್ರ್ ಇದೆ. ಈಗ ಸ್ಟೋರಿಗೆ ಹೋಗ್ತಾ ಇದ್ದೀವಿ because of ಒಂದು ಕ್ಲ್ಯಾಂಪ್ ಬರುತ್ತೆ ಇಲ್ಲಿ. ಆ ಕ್ಲ್ಯಾಂಪ್ನ ಕೊಟ್ಟಿದ್ರು 1700 ರೂಪಾಯಿ ಅದು. ಸೊ ಅದು ಬಂದ್ಬಿಟ್ಟು ಈಗ ಅದನ್ನು ಕೊಟ್ಬಿಡ್ಬೇಕು.
ನೋಡಿದೆ ಒಳಗಡೆ ಹೋಯ್ತಾ ಇದ್ದಲ್ಲ. ಏ ಯೋ ಯೋ, ಅಲ್ಲಿ ಹಂಗೆ ಹೋಗು, ಒಳಗಡೆ ಹೋಗು.
ತೊಗೊಳ್ಳಿ ಬ್ರೋ,
ಅಲ್ಲಿ ಸೀಲ್ ಇದೆ, ಸೀಲ್ ಇಸ್ಕೊ.
ಬ್ರೋ ಇದು ತೊಗೊಳ್ಳಿ. ಇದು ಇದ.
ಹಾಂ, ವೈಟ್ ಕಲರ್ ಟೇಬಲ್ ಮೇಲೆ ಐತೆ ನೋಡು.
ಸೊ ಇದು ವಾರಂಟಿ, ಇದು ಮ್ಯಾಡ್ ಡಾಗ್ ಲೈಟ್ಸ್ದು ವಾರಂಟಿ ಇದು. ಲಾಸ್ಟಲ್ಲಿ ಒಂದು ನನ್ನ ಪ್ರಾಡಕ್ಟ್ ಕ್ಲ್ಯಾಂಪ್ಸ್ ಇದಾವಲ್ಲ, ಸೊ ಅದು ಬಂದುಬಿಟ್ಟು 1699 ರುಪೀಸ್ ಇತ್ತು. ಸೊ ಅದನ್ನು ಎಲ್ಲ ಡಿಸ್ಕೌಂಟೆಲ್ಲ ಮಾಡಿ ನನಗೆ ಸಿಕ್ಕಿದ್ದು 1300 ರುಪೀಸ್ ನನಗೆ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಅದು ಯಾವ ಲೆಕ್ಕದಲ್ಲಿ ನನಗೆ ಕೊಡ್ತೀನಿ ಅಂದರೂ ಗೊತ್ತಿಲ್ಲ. ಬಟ್ ಓಕೆ, ಅಕ್ಸೆಪ್ಟ್ ಮಾಡಿಕೊಂಡೆ. ಬಟ್ ಅದ್ರ ಬದಲು ನನಗೆ ಬಾಲಕ್ಲವ ಕೊಟ್ಟರು ಮೋಡೋಟೆಕ್ ಅವ್ರದ್ದು. ಸೊ ಲೈಟೆಲ್ಲ ಹಾಕ್ಸಿದ್ದಾಯಿತು ಸ್ನೇಹಿತರೆ. ಲೈಟಿಗೆ 5750 ಇದೆ. ವೈರ್ಸ್ದು ಅದು ಇದು ಎಲ್ಲ ಸೇರಿ 11,500 ರುಪೀಸ್ ಎಲ್ಲ ಆಯಿತು. ಮತ್ತು ನನ್ನ ಒಂದು ಖರ್ಚು ಬಂದುಬಿಟ್ಟು ಅಂದರೆ ಎಕ್ಸ್ಟ್ರಾ ಗ್ಯಾರೇಜಲ್ಲಿ ಬಂದುಬಿಟ್ಟು ಒಂದು ಕ್ಲ್ಯಾಂಪ್ ಬರುತ್ತೆ, ಅದೊಂದು ಬಂದುಬಿಟ್ಟು 900 ರುಪೀಸ್ ಆಯಿತು. ಸೊ ನಿಮಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ. ನನ್ನ ಯೌಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಬೈ, ಟೇಕ್ ಕೇರ್ ಆಲ್. ಜೈ karnataka ಮಾತೇ. ಸಾರಿ, ಹಿಂಗಲ್ವಾ, ಹಿಂಗೆ ಹಿಂಗೆಲ್ಲ ತೋರಿಸ್ತಾ ಇದ್ದೀನಿ. ಬಾಯ್ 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 ಗಣಿಗವ್ರೆ, ಸಿಗೋಣ. ಓಕೆ ಭವನ ಮಚ್ಚ. ಸೊ ನೈಟಲ್ಲಿ ನಿಮಗೆ ನೋಡಿರಲಿಲ್ಲ, ನಾನು ಹಗ್ಲಲ್ಲಿ ಹಾಕ್ಸಿದ್ದಲ್ವಾ, ಸೊ ಅದಕ್ಕೋಸ್ಕರ ಈಗ ನೈಟಲ್ಲಿ ಟೆಸ್ಟ್ ಮಾಡೋಣ ಅಂತ ನೋಡ್ಕೋಬೋದು ಹೆಂಗಿದೆ. ಸೊ ಇದು ಬಂದ್ಬಿಟ್ಟು ಸ್ಟಾಕು. ಸೊ ಇದು ಲೋ ಬೀಮು, ಸೊ ಇದು I beam. ಮ್ಯಾಡಾಗಿ ಹಾಕ್ಸಿದ್ದೀನಿ ನೋಡಿ ಹೆಂಗೆ ಕಾಣಿಸ್ತದೆ ಅಂದ್ರೆ ಹೇಳಿದ್ರೆ ಸಕ್ಕತ್ತಾಗಿ ಕಾಣಿಸ್ತದೆ ಮಾತ್ರ. ನೋಡಿ ಕ್ಯಾಮ್ರಾದಲ್ಲಿ ಅಷ್ಟೊಂದು ನಿಮಗೆ ಕ್ಲಾರಿಟಿ ಇಲ್ಲ, ನನಗೆ ಗೊತ್ತು.